ಜನತಾ ಪಾರ್ಟಿಗೆ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ಗೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ಗೆ. ಈ ಒಂದು ಸಂವಿಧಾನ ಏನಿವತ್ತು ನಮ್ಮ ರಾಷ್ಟ್ರೀಯ ಒಬ್ಬ ದಲಿತ ಸಮುದಾಯದಿಂದ ಹುಟ್ಟಿ ಬಂದು ಈ ಇಡೀ ಪ್ರಪಂಚಕ್ಕೆ ಒಂದು ಏನು ನಮ್ಮ ಸಂವಿಧಾನವನ್ನು ಭರಿಸಿದಂತ ಬರೆಸಿ ನಮಗೆಲ್ಲರಿಗೂ ಆ ಸಂವಿಧಾನದ ಅಡಿಯಲ್ಲಿ ಇವತ್ತು ನನಗೆ ಮಾತನಾಡ್ಲಿಕ್ಕೆ ಕೂಡ ಅವಕಾಶ ಮಾಡಿಕೊಟ್ಟಂತ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ರಚನೆ ಮಾಡಿದಂತ ಸಂವಿಧಾನವನ್ನು ಇವತ್ತು ತಿದ್ದುಪಡಿ ಮಾಡಬೇಕು, ಅದನ್ನು ಬದಲಾಯಿಸ್ತೇವೆ ಎನ್ನುವ ಮಾತನ್ನು ಇವತ್ತು ಹಿರಿಯರು, ಅನುಭವಿಗಳು ಅದರ ಅವರ ಹೆಸರನ್ನೇ ಹೇಳಿಕೊಂಡು ಇಷ್ಟು ವರ್ಷ ಗೆದ್ದುಕೊಂಡು ಬಂದಿರುವಂತ ಕಾಂಗ್ರೆಸ್ನ ಒಬ್ಬ ನಾಯಕರಾದಂತ ಡಿ ಕೆ she ಅವರು ಇವತ್ತು ಏನು ಮಾತನಾಡ್ತಿದ್ದಾರೆ, ಅದರ ವಿರುದ್ಧವಾಗಿ ನಾವಿದು ಸಾಂಕೇತಿಕವಾದ ಒಂದು ಪ್ರತಿಭಟನೆಯನ್ನು ಇವತ್ತು ಮಾಡ್ತಿದ್ದೇವೆ. ಈ ಪ್ರತಿಭಟನೆ ನೇತಾರ ನೇತೃತ್ವವನ್ನು ವಹಿಸಿಕೊಂಡಿರುವಂತ ನಮ್ಮ ಜಿಲ್ಲಾ ಅಧ್ಯಕ್ಷರಾದ ಸತೀಶ್ ನಿಪ್ಪಲ್ಲರವರೇ, ಈ ಭಾಗದ ಶಾಸಕರಾದ ಭರತ್ ಶೆಟ್ಟಿ ಅವರೇ, ವೇದವ್ಯಾಸ್ ಕಾಮತ್ರೆ, ನಮ್ಮ ಹಿರಿಯರಾದ ಉಮಾನಾಥ ಕೋಟ್ಯಾನ್ ಅವರೇ ಹಾಗೂ ನಮ್ಮ ಆ, ಬಂಡ್ ಬೆಳ್ತಂಗಡಿಯ ಹರೀಶ್ ಪೂಂಜರಿದ್ದಾರೆ, ನಮ್ಮ ಹಿರಿಯರಾದ ಮಾಜಿ ಎಲ್ಲ ಗಣೇಶ್ ಕಾರ್ಮಿಕರು ಇದ್ದಾರೆ, ಅದೇ ರೀತಿ ನಾವು ಕಿಶೋರ್ ಬಟ್ಟಿಯಾಡಿ ಅವರಿದ್ದಾರೆ, ಮಹಿಳಾ ಮೋರ್ಚಾದ ಅಧ್ಯಕ್ಷರು, ಆ ಎಸ್ ಸಿ ಎಸ್ ಟಿ ಮೋರ್ಚಾದ ಅಧ್ಯಕ್ಷರಿದ್ದಾರೆ, ಬಂದಿರುವಂತ ಎಲ್ಲ ಆ ಒಂದು ಪ್ರಮುಖ ಪಕ್ಷದ ಅನ್ಯಾನ್ಯ ಜವಾಬ್ದಾರಿ ಎಲ್ಲ ಕಾರ್ಯಕರ್ತರೇ, ಇವತ್ತು ನಮಗೆಲ್ಲರಿಗೂ ಇವತ್ತು ಈ ಅಡಿಯಲ್ಲಿ ಪ್ರತಿಭಟನೆ ಮಾಡಿ ಕೂಡ ಅವಕಾಶ ಮಾಡಿಕೊಟ್ಟದ್ದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಬರೆದ ಸಂವಿಧಾನದಿಂದ ನಮಗೆ ಅವಕಾಶ ಸಿಕ್ಕಿದೆ. ಇವತ್ತು ಎಲ್ಲಾ ವಿವಿಧ ಸ್ತರದಲ್ಲಿ ಕೆಲವೊಂದು ಪಂಚಾಯತಿನಿಂದ ಹಿಡಿದು ರಾಷ್ಟ್ರ ಮಟ್ಟದ ಇವತ್ತು ದ್ರೌಪದಿ ಮುರ್ಮು ಇವತ್ತೇನು ರಾಷ್ಟ್ರಪತಿ ಆಗ್ಬೇಕಿದ್ರು ಕೂಡ ಈ ಸಂವಿಧಾನದಿಂದಲೇ ಅವರು ಇವತ್ತು ರಾಷ್ಟ್ರಪತಿ ಬದಲಾಯಿಸಬೇಕು ಅಂತೇಳಿ ಇಷ್ಟು ವರ್ಷ ಎಪ್ಪತ್ತೈದು ಎಪ್ಪತ್ತಾರು ವರ್ಷದವರೆಗೆ ಇವತ್ತು ನಮ್ಮ ದೇಶದ ಭಿಕ್ಷಾನ್ ಹಿಡಿದು ದೇಶದ ಹಣವನ್ನೆಲ್ಲ ಲೂಟಿ ಹೊಡೆದು ಬಡವರಿಗೆ ನಾವೆಲ್ಲ ಹಂಚುತ್ತಿದ್ದೇವೆ, ನಾವು ಬಡವರ ಬಂಧು, ನಾವು ಬಡವರಿಗಾಗಿ ನಮ್ಮ ಪಕ್ಷ ಇರುವಂತದಂತ ಹೇಳುವಂತ ಈ ಕಾಂಗ್ರೆಸ್ಸಿನ ನಾಯಕರು ಇವತ್ತು ನಮ್ಮೆಲ್ಲರ ದಲಿತ ಆ ಏನು ಸಮುದಾಯವನ್ನು ಅವರು ದಲಿತರಾಗಿ ಉಳಿದಿದ್ದಾರೆ. ಇವತ್ತು ಕಾಂಗ್ರೆಸ್ನ ನಾಯಕರು ಶ್ರೀಮಂತರ, ಅಗರ್ಭ ಶ್ರೀಮಂತರಾಗಿದ್ದಾರೆ. ಇವತ್ತು ನಾವೆಲ್ಲ ಕೇರಿ ಕೇರಿಗೆ ಹೋಗಿ ಎಲ್ಲಿ ಗ್ರಾಮ ಗ್ರಾಮ ಮಟ್ಟದಲ್ಲಿ ಹೋಗಿ ನೋಡಿದ್ರು ಕೂಡ ಬಡವರು ಬಡವರಾಗಿದ್ದಾರೆ. ಶ್ರೀಮಂತ ಯಾರಾದ್ರೂ ಮುಖ್ಯಮಂತ್ರಿ ಆಗಿದ್ದಾರಾ? ಖಂಡಿತ ಆಗ್ಲಿಲ್ಲ. ಈವರೆಗೆ ಖರ್ಗೆಯನ್ನು ದೊಡ್ಡ ಜನ ನಾನು ದಲಿತ ನಾಯಕ ಹಾಗೆ ಹೀಗೆ ಅಂತ ಹೇಳ್ತಾರೆ. ಆ, ಇವತ್ತು ಮಲ್ಲಿಕಾರ್ಜುನ ಖರ್ಗೆಗೆ ಏನಾದ್ರೂ ಮುಖ್ಯಮಂತ್ರಿ ಮಾಡಿದಾರ? ಅವರನ್ನು ಪ್ರಧಾನಿ ಮಾಡಿದಾರ? ಯಾವ್ದು ಮಾಡಿದ್ದಾರೆ? ಸುಮ್ಮನೆ ನಾಟಕಕ್ಕೋಸ್ಕರ ಇವತ್ತು ಆ ಒಂದು ಜನಾಂಗವನ್ನು ಇಟ್ಟುಕೊಂಡು ಓಲೈಕೆಯ ಓಟು ಬಯಕನ್ನು ಮಾಡಿಕೊಂಡು ಜನರನ್ನು ಮಂಗ ಮಾಡ್ತಿದ್ದಾರೆ. ಇವತ್ತು ನಮ್ಮ ಕರ್ನಾಟಕದಲ್ಲಿ ಕೂಡ ಸಿದ್ದರಾಮಯ್ಯ ಕಾಂಗ್ರೆಸ್ಸಿನ ನಾಯಕ ಅಲ್ಲ, ಜೆ ಡಿ ಎಸ್ ನಿಂದ ಬಂದವರಿಗೆ ಆ ಮಣೆ ಹಾಕಿ ಮುಖ್ಯಮಂತ್ರಿ ಮಾಡ್ತಾರೆ. ಅದೇ ಪರಮೇಶ್ವರ್ ಇದ್ದಾರೆ ಅಥವಾ ಮಹಾದೇವಪ್ಪ ಇದ್ದಾರೆ, ನಮ್ಮ ಸಮುದಾಯದಲ್ಲಿ ಹುಟ್ಟಿ ಅಷ್ಟು ದೊಡ್ಡ ನಾಯಕರಾಗಿದ್ದಾರೆ, ಅವರನ್ನು ಮುಖ್ಯಮಂತ್ರಿ ಮಾಡ್ಲಿಕ್ಕೆ ಅವರಿಗೆ ಆಗ್ಲಿಲ್ಲ ಕಾಂಗ್ರೆಸ್ನವರಿಗೆ. ಇವತ್ತು ಇವರೆಲ್ಲ ಇವರು ಬ- ಏನು ಸಂವಿಧಾನವನ್ನು ಬದಲಾಯಿಸ್ತೇವೆ ಅಂತ ಹೇಳ್ತಾರೆ ಹೊರತು ಬಿಟ್ರೆ ಇವರು ಜನಗಳನ್ನು ಬದಲಾಯಿಸಿ ಅವರನ್ನು ಮೇಲೆ ತರ್ತೇವೆ, ಬಡವರನ್ನು ತಂದು ಏನು ಹಿ- ಆ, ಈ ಸಮುದಾಯದ ಹಿಂದುಳಿದ ಸಮುದಾಯ ಇವತ್ತು ಎಸ್ ಸಿ ಎಸ್ ಟಿ ಸಮುದಾಯವನ್ನು ಮೇಲೆ ತರ್ತೇವೆ ಅನ್ನೋ ಉದ್ದೇಶವನ್ನು ಮಾಡುದಿಲ್ಲ. ಇವರು ಸಂವಿಧಾನ ಬದಲಾಯಿಸಿ ಇನ್ನೂ ಕೂಡ ಶ್ರೀಮಂತ ಶ್ರೀಮಂತನಾಗ್ಬೇಕೆನ್ನೋ ಹುನ್ನಾರವನ್ನು ಮಾಡ್ತಿದ್ದಾರೆ. ಇವತ್ತು ಡಿ ಕೆ ಶಿಗೆ ಮುಖ್ಯಮಂತ್ರಿ ಆಗ್ಬೇಕು ಹೊರತು ಬಿಟ್ಟು ಬಡವರ ಬಗ್ಗೆ ಚಿಂತೆ ಇಲ್ಲ. ಅದಕ್ಕೋಸ್ಕರ ಈ ಸಂವಿಧಾನ ಬದಲಾಯಿಸಿ ಆ, ಏನು ಓಲೈಕೆ ರಾಜಕೀಯವನ್ನು ಮಾಡ್ತಿದ್ದಾರೆ. ಅದಕ್ಕೋಸ್ಕರ ಆ ಓಲೈಕೆ ರಾಜಕೀಯವನ್ನು ಬಿಟ್ಟು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್.
ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಅಂತ ಏನು ಹೇಳಿಕೊಂಡು ಬರ್ತದೆ, ಅವರು ಇಡೀ ಜಿಲ್ಲೆ ಜಿಲ್ಲೆಯಲ್ಲಿ ಅಲ್ಲಲ್ಲಿ ಹೋಗಿ ಪ್ರತಿಭಟನೆಯನ್ನು ಮಾಡಿದ್ದಾರೆ.
ಇದರಲ್ಲಿ ಫಸ್ಟ್ ನಾವು ಏನು ನೆನಪಾಗ್ತದೆ ಅಂತ ಅಂಬೇಡ್ಕರ್ ಅವರು ಹೇಳಿದ ಮಾತು, ಕಾಂಗ್ರೆಸ್ ಸಂವಿಧಾನಕ್ಕೆ ಹೊಸತರಲ್ಲ, ಅವರಿದ್ದ ಹೊಸದು.
ಇವರು ಸಂವಿಧಾನವನ್ನ ಬದಲಾವಣೆ ಮಾಡ್ತಾರೆ, ಬದಲಾವಣೆ ಮಾಡ್ತಾರೆ ಅಂತ ಹೇಳಿಕೊಂಡು ಹೋದ್ರು. ಆದ್ರೆ ನಮ್ಮ ಕೇಂದ್ರದ ಗೃಹ ಸಚಿವರು ಹೇಳಿದಂತಹದ್ದು ಕೆಲವಾರು ಅಭಿವೃದ್ಧಿಗೆ, ದೇಶದ ಇವತ್ತಿನ ಪರಿಸ್ಥಿತಿಗೆ ಅನುಗುಣವಾಗಿ ಕೆಲವಾರು ತಿದ್ದುಪಡಿಗಳನ್ನ ಮಾಡಬೇಕಾಗಬಹುದು ಅಂತ ಹೇಳಿದ್ದಾರೆ.
ಇನ್ನು ಮುಂದೆ ಕಾಂಗ್ರೆಸ್ ಅನ್ನ ನಾವು ಮುಗಿಸಬೇಕು, ಮುಗಿಸ್ಬೇಕಂದ್ರೆ ಅದನ್ನ ಬಂದ್ ಮಾಡಬೇಕು ಅನ್ನುವಂಥ ಮಾತನ್ನ ಬಿ ಆರ್ ಅಂಬೇಡ್ಕರ್ ಅವರು ಹೇಳಿದ್ರಾಗ. ಈಗ ನಮ್ಗೆ ಅದು ಪ್ರಸ್ತುತ ಅನಿಸ್ತದೆ, ಅದರ ಅಗತ್ಯ ಖಂಡಿತ ಇದೆ.
ಆದ್ರೆ ಈ ನಿನ್ನೆ ನಿನ್ನೆಯ ದಿನ ಈ ರಾಜ್ಯದ ಉಪಮುಖ್ಯಮಂತ್ರಿಗಳು, ಹಿರಿಯ ನಾಯಕರಾದಂತಹ ಡಿ ಕೆ ಶಿವಕುಮಾರ್ ಅವರು ಅಲ್ಪಸಂಖ್ಯಾತರಿಗೆ ಅನುದಾನಗಳಲ್ಲಿ ಕಾಂಟ್ರಾಕ್ಟ್ ಅನ್ನು ಕೊಡುವಾಗ, ಗುತ್ತಿಗೆಯನ್ನ ಕೊಡುವಾಗ ನಾವು ಸ್ಟೇ ತಂದ್ರೆ ಇದು ಸಂವಿಧಾನಾತ್ಮಕವಾಗಿದೆಯಾ, ಇದಕ್ಕೆ ಕೋರ್ಟಿನಿಂದ ಸ್ಟೇ ತಂದ್ರೆ ಏನ್ ಮಾಡ್ತೀರಿ ಅಂತ ಡಿ ಕೆ ಶಿವಕುಮಾರ್ ಬಳಿ ಹೇಳುವಾಗ ಅವ್ರು ಹೇಳ್ತಾರೆ, ಘಂಟಾಘೋಷವಾಗಿ ಹೇಳ್ತಾರೆ, ಸಮಿ ಕೋರ್ಟ್ ಏನ್ ಹೇಳ್ತದೆ ಮತ್ತೆ ನೋಡುವ, ಸಮಿತಿ ಅವರಿಗೆ ನಾಲ್ಕು ಪರ್ಸೆಂಟ್ ಬದ ನಾವು ಅನುದಾನವನ್ನ ಅಥವಾ ಗುತ್ತಿಗೆಯಲ್ಲಿ ಅವರಿಗೆ ಮೀಸಲಾತಿಯನ್ನು ಕೊಡಲಿಕ್ಕೆ ನಾವು ಸಂವಿಧಾನವನ್ನು ಬದಲು ಮಾಡ್ಲಿಕ್ಕೂ ಸಾಧ್ಯ ಮಾಡ್ಲಿಕ್ಕೂ ಹಿಂಜರಿಯುವುದಿಲ್ಲ ಅಂತ.
ಒಂದು ಮೈನಾರಿಟಿ ಇಂಪ್ರೂವ್ಮೆಂಟ್ಗೋಸ್ಕರ, ಮುಸಲ್ಮಾನರ ತುಷ್ಟೀಕರಣಕ್ಕೋಸ್ಕರ ಯಾವ ಮಟ್ಟಿಗೂ ಸಹ ಹೋಗಿ ನಾವು ಸಂವಿಧಾನವನ್ನ ತಿರುಗಿಸ್ತೇವೆ, ಚೇಂಜ್ ಮಾಡ್ತೇವೆ ಅಂತ ಮಾತನ್ನ ಡಿ ಕೆ ಶಿವಕುಮಾರ್ ಹೇಳಿದ್ದನ್ನು ನಾವೆಲ್ಲರೂ ಕೇಳಿದ್ದೇವೆ, ನಾವೆಲ್ಲರೂ.
ಇವತ್ತು ಸಂವಿಧಾನ ಸಂವಿಧಾನವನ್ನು ಬದಲು ಮಾಡುವಂತ ಹಕ್ಕನ್ನು ಇವರು ಯಾರು ಕೊಟ್ರು, ಯಾರು ಇವರಿಗೆ ಕೊಟ್ರು? ಒಂದು ಸಂವಿಧಾನದಲ್ಲಿ ತಿದ್ದುಪಡಿ ಮಾಡ್ತೇವೆ ಅಂತ ನಮ್ಮ ಕೇಂದ್ರ ಸಚಿವರು ಹೇಳಿದಾಗ ಇವರು ಭಾರಿ ದೊಡ್ಡ ಬೊಬ್ಬೆ ಹಾಕಿದ್ರು. ಇವರು ಕಾಂಗ್ರೆಸ್ ಸರ್ಕಾರ ನಮಗೆ ಸ್ವಾತಂತ್ರ್ಯ ಬಂದ ಬಂದ ಮೇಲೆ ದೇಶದಲ್ಲಿ ಅಧಿಕಾರಕ್ಕೆ ಬಂದಂತ ಕಾಂಗ್ರೆಸ್ ಸರ್ಕಾರ ಎಷ್ಟು ಬಾರಿ ಈ ಸಂವಿಧಾನವನ್ನು ತಿದ್ದುಪಡಿ ಮಾಡಲಿಲ್ಲ, ಬದಲಾವಣೆ ಮಾಡಲಿಲ್ಲ, ಎಷ್ಟು ಬಾರಿ ಮಾಡಲಿಲ್ಲ, ನೂರೆಂಟು ಬಾರಿ ಬದಲಾವಣೆಗಳನ್ನ ಮಾಡಿದೆ, ತಿದ್ದುಪಡಿಗಳನ್ನ ಮಾಡಿದೆ. ಹಾಗೇನೆ ದುರಂಕಾರದಿಂದ ನಿನ್ನೆ ಡಿ ಕೆ ಶಿವಕುಮಾರ್ ಹೇಳ್ತಾರೆ, ನಾವು ಅಲ್ಪಸಂಖ್ಯಾತರಿಗೆ ಬೇಕಾಗಿ ಸಂವಿಧಾನವನ್ನೇ ಬದಲಾವಣೆ ಮಾಡ್ತೇವೆ ಅಂತ ಹೇಳ್ತಾರೆ. ಹಾಗಾದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಇವರು ಮಾಡಿದಂತ ಅಪಮಾನಗಳೆಷ್ಟು, ಅವರು ಚುನಾವಣೆಗೆ ಸ್ಪರ್ಧಿಸಿದಾಗ ಚುನಾವಣೆಗೆ ಎದುರು ಅಭ್ಯರ್ಥಿಯನ್ನ ಹಾಕಿದೆಷ್ಟು, ಅವರ ಅವರ ಮರಣ ಹೊಂದಿದಾಗ ಅವರ ಒಂದು ಪಾರ್ಥಿವ ಶರೀರವನ್ನು ಸುಡ್ಲಿಕ್ಕೆ ಜಾಗವನ್ನು ಕೊಡ ಕೊಡದಿರುವಂತಹ ಈ ಕಾಂಗ್ರೆಸ್ ಇವತ್ತು ಅಂಬೇಡ್ಕರ್ ಅವರ ಅವರ ಪಕ್ಷದ ಉಳಿ ಉಳಿವಿಗಾಗಿ, ಅವರ ಒಳಿ ಒಳಿತಿಗಾಗಿ ಇವತ್ತು ಅಂಬೇಡ್ಕರ್ ಅವರ ಭಾವಚಿತ್ರ ಇಟ್ಕೊಂಡು ನಾವು ಸಂವಿಧಾನವನ್ನು ಉಳಿಸುವವರು ಉಳಿಸುವವರು ಅಂತ ಹೇಳ್ತಾರೆ. ಅವರ ಹಣೆ ಬರಹ ಮೊನ್ನೆ ಈ ರಾಜ್ಯದ ಉಪಮುಖ್ಯಮಂತ್ರಿಗಳು ಹೇಳಿದಾಗ ಗೊತ್ತಾಗ್ತದೆ ಇಡೀ ರಾಜ್ಯಕ್ಕೆ, ಇವತ್ತು ದೇಶದಲ್ಲಿ ಚರ್ಚೆ ಆಗ್ತಾ ಇದೆ, ಸಂವಿಧಾನವನ್ನು ಬದಲು ಮಾಡ್ತೇವೆ, ಅಲ್ಪಸಂಖ್ಯಾತರಿಗಾಗಿ ನಾವು ಬೇಕಾದ್ರೆ ಸಂವಿಧಾನವನ್ನೇ ಬದಲು ಮಾಡ್ತೇವೆ ಅಂತ ಹೇಳ್ತಾರೆ. ಯಾರಿವರೆಗೆ ಹಕ್ಕು ಕೊಟ್ಟು ಸಂವಿಧಾನವನ್ನು ಬದಲು ಮಾಡ್ಲಿಕ್ಕೆ? ಮತ್ತೇನು ಇವರೊಂದು ದ್ವಿಮುಖ, ಎರಡು ಮುಖ, ಒಂದು ಕಡೆ ಮನುಷ್ಯನ ಮುಖ, ಇನ್ನೊಂದು ಕಡೆ ಒಂದು ಮೃಗದ ಮುಖವನ್ನು ಇಟ್ಕೊಂಡು ಇವರು ಆಡಳಿತ ಮಾಡ್ತಾ ಇದ್ದಾರೆ. ಮೊನ್ನೆ ತಾನೇ ನಿಮಗೆಲ್ಲ ಗೊತ್ತಿರಬಹುದು, ಮೊನ್ನೆ ತಾನೇ ಈ ಮೀಸಲಾತಿಯ ವಿರುದ್ಧ ನಾವು ವಿಧಾನಸಭೆಯಲ್ಲಿ ಗಂಟಾ ಘೋಷವಾಗಿ ಇದನ್ನು ವಿರೋಧಿಸಿದೆವು. ಯಾಕೆ ಅಂತ ಹೇಳಿದ್ರೆ ಭಾರತೀಯರು, ಇಡೀ ಭಾರತ ದೇಶದ ಪ್ರತಿಯೊಬ್ಬರು ಪ್ರತಿಯೊಬ್ಬರು ಸಮಾನರು. ಈ ರಾಷ್ಟ್ರದಲ್ಲಿ ಹುಟ್ಟಿದ ಪ್ರತಿಯೊಬ್ಬ ಹಿಂದೂ ಇರ್ಬೋದು, ಕ್ರಿಶ್ಚಿಯನ್ ಇರ್ಬೋದು, ಮುಸ್ಲಿಂ ಇರ್ಬೋದು, ಪಾರ್ಸಿ ಇರ್ಬೋದು, ಸಿಖ್ ಇರ್ಬೋದು, ಪ್ರತಿಯೊಬ್ಬರು ಸಮಾನರು ಅಂತ ನೋಡಿಕೊಂಡು ಬಂದಂತ ಪಾರ್ಟಿ ಜನತಾ ಪಾರ್ಟಿ ಮತ್ತು ನಮ್ಮ ಪರಿವಾರ ಸಂಘಟನೆ. ಈ ದೇಶವನ್ನ, ಈ ರಾಷ್ಟ್ರವನ್ನು ಪ್ರೀತಿಸುವವರು, ರಾಷ್ಟ್ರ ಪ್ರೇಮವನ್ನು ಗಳಿಸಿದವರು ಪ್ರತಿಯೊಬ್ಬರು ಭಾರತೀಯರು ಅಂತ ಹೇಳಿಕೊಂಡು ಬಂದಿದ್ದೇವೆ. ಮೊನ್ನೆ ವಿಧಾನಸಭೆಯಲ್ಲಿ ಬಿಲ್ಲನ್ನು ತರುವಾಗ ನಾವು ಎಲ್ಲರೂ ಎದ್ದೇಳಿ, ನಾವು ಭಾರತೀಯ ಜನತಾ ಪಾರ್ಟಿ ಎಲ್ಲ ವಿಧಾನಸಭಾ ಸದಸ್ಯರು ಮತ್ತು ಜಾತ್ಯತೀತ ಜನದಳ ದಳದ ಸದಸ್ಯರು ನಾವು ಅದನ್ನು ವಿರೋಧ ಮಾಡಿದಾಗ ನಮ್ಮನ್ನು ಹದಿನೆಂಟು ಜನರನ್ನು ಇವತ್ತು ನಮ್ಮನ್ನ ವಿಧಾನಸಭೆಯಿಂದ ಹೊರಗೆ ಹಾಕ್ತಾರೆ, ನಮ್ಮನ್ನ ಸಸ್ಪೆಂಡ್ ಮಾಡ್ತಾರೆ, ನಮ್ಮ ಎಲ್ಲ ನಮಗೆ ಸಿಕ್ಕುವಂತ ಮೀಟಿಂಗ್ ಹೋಗುವಂತ ಎಲ್ಲ ಅರ್ಹತೆಗಳನ್ನು ಇವರು ಕಟ್ ಮಾಡ್ತಾರೆ. ನಮ್ಮ ಜಿಲ್ಲೆಯವರಾದಂತ ಯು ಟಿ ಖಾದರ್ ಅವರು ಒಬ್ಬ ವಿಧಾನಸಭೆ ಅಧ್ಯಕ್ಷರಾಗಿ ನಮ್ಮನ್ನ ಹದಿನೆಂಟು ಜನರನ್ನು ಹೊರಗೆ ಹಾಕ್ತಾರೆ.
Sir Mangaluru sir.
ತೊಂದರೆ ಇಲ್ಲ, ನಾವು ಹೊರಗೆ ಹಾಕಿದ್ರೆ ನಾವು ಹೊರಗಿಂದಲೂ ಹೋರಾಟ ಮಾಡ್ಲಿಕ್ಕೆ ನಮ್ಗೆ ಗೊತ್ತಿದೆ.
B J P protest ಅಂತ.
ಆದ್ರೆ ಒಂದು ಬಿಲ್ಲನ್ನು ತರುವಂತಹದ್ದು ಇದು ನಿಜವಾಗಿ ಸಂವಿಧಾನಕ್ಕೆ ತಕ್ಕದಲ್ಲ, ಅವಿಸಮ ಅವಿಸಂವಿಧಾನಿಕ ಅಂತ ಹೇಳುವಾಗ ನಮ್ಮನ್ನು ಹೊರಗೆ ಹಾಕ್ತಾರೆ. ನಾವು ಗಲಾಟೆ ಮಾಡಿದಾಗ.
ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆಯ ಎದುರುಗಡೆ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಇವತ್ತು ಪ್ರತಿಭಟನೆಯನ್ನ ಕೈಗೆತ್ತಿಕೊಳ್ತಾ ಇದ್ದೇವೆ. ಈ ಪ್ರತಿಭಟನೆಯ ನೇತೃತ್ವವನ್ನ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಜಿಲ್ಲೆಯ ಅಧ್ಯಕ್ಷರು ಸತೀಶ್ ಕುಂಪಲ ಅವರ ನೇತೃತ್ವದಲ್ಲಿ ಜಿಲ್ಲೆಯ ಎಲ್ಲ ಶಾಸಕರುಗಳು, ಜಿಲ್ಲೆಯ ಪಕ್ಷದ ಪ್ರಮುಖರುಗಳು ಸೇರಿಕೊಂಡು ಈ ಪ್ರತಿಭಟನೆಯನ್ನ ಇವತ್ತು ಸಾಂಕೇತಿಕವಾಗಿ ಮಾಡಿ ಮುಂದಿನ ದಿನಗಳಲ್ಲಿ ಹಂತ ಹಂತವಾಗಿ ಪ್ರತಿಭಟನೆಯ ಉಗ್ರ ಸ್ವರೂಪವನ್ನ ಭಾರತೀಯ ಜನತಾ ಪಾರ್ಟಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಾವು ಮಾಡ್ಲಿಕ್ಕಿದ್ದೇವೆ. ಇವತ್ತು ಡಿ ಕೆ ಶಿವಕುಮಾರ್ ಕೇವಲ ಉಪಮುಖ್ಯಮಂತ್ರಿ ಅಲ್ಲ, ಒಂದು ಕಾಂಗ್ರೆಸ್ ಪಕ್ಷದ ರಾಜ್ಯದ ಅಧ್ಯಕ್ಷರು. ಒಂದು ಕಾಂಗ್ರೆಸ್ ಪಕ್ಷದ ರಾಜ್ಯದ ಅಧ್ಯಕ್ಷರು ಅವರ ಹೇಳಿಕೆ ಇವತ್ತು ಇಡೀ ಕಾಂಗ್ರೆಸ್ ಪಕ್ಷ ಯಾವ ರೀತಿಯಲ್ಲಿ ಅದನ್ನ ಸ್ವೀಕಾರ ಮಾಡುತ್ತೆ ಅಂತ ಹೇಳೋದನ್ನ ಉತ್ತರ ಕೊಡಬೇಕು. ಒಂದು ಕಡೆಗಳಲ್ಲಿ ನಮ್ಮ ಕೇಂದ್ರದ ಸಚಿವರಾಗಿರುವಂತ ಅಮಿತ್ ಶಾ ಅವರು ಹೇಳಿಕೆ ಕೊಟ್ಟಂತ ಸಂದರ್ಭದಲ್ಲಿ ಅದನ್ನ ತಿರುಚಿ ತಿರುಚಿ ಇಡೀ ರಾಜ್ಯಾದ್ಯಂತ ಜಿಲ್ಲಾ ಬಂದ್ಗಳಿಗೆ ಕರೆ ಕೊಟ್ಟಂತ ಕಾಂಗ್ರೆಸ್ನ ನಾಯಕರು ಇವತ್ತು ಕಾಂಗ್ರೆಸ್ನ ಅಧ್ಯಕ್ಷರು ಕೊಟ್ಟಂತ ಹೇಳಿಕೆಗೆ ಅವರು ಎಲ್ಲಿ ಅವಿತು ಕೂತ್ಕೊಂಡಿದ್ದಾರೆ ಅಂತ ಹೇಳೋದನ್ನು ಗೊತ್ತಾಗಬೇಕು. ಇವತ್ತು ಈಗಾಗಲೇ ಮಾತಾಡುವಾಗ ಉಮಾನಾಥ್ ಕೋಟ್ಯಾನ್ ಅವರು ಒಂದು ಮಾತನ್ನ ಹೇಳಿದ್ರು, ಸಂವಿಧಾನ ತಿದ್ದುಪಡಿಯನ್ನು ನೂರಾರು ಬಾರಿ ಮಾಡಿದ್ಯಾರು? ಕಾಂಗ್ರೆಸ್. ಇವತ್ತು ಡಿ ಕೆ ಶಿವಕುಮಾರ್ ಉಪಮುಖ್ಯಮಂತ್ರಿ ಸ್ಥಾನ ಅಥವಾ ಬೇರೆ ಬೇರೆ ಸ್ಥಾನವನ್ನ ಪಡ್ಕೊಂಡದಕ್ಕೆ ಕಾರಣ ಯಾರು? ಸಂವಿಧಾನ. ಹಾಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತ ಸಂವಿಧಾನ ಇವತ್ತು ಎಲ್ಲ ಬಂಧುಗಳಿಗೆ ಮುಖ್ಯವಾಹಿನಿ ಬರ್ಲಿಕ್ಕೆ ಅವಕಾಶಗಳಾಯ್ತು. ಆದ್ರೆ ಇವತ್ತು ಬಾಬಾ ಸಾಹೇಬ್ ಅವರು ಕೊಟ್ಟಂತ ಸಂವಿಧಾನವನ್ನ ನಾವು ಅದನ್ನೇ ತಿದ್ದುಪಡಿ ಮಾಡಿ ಅಲ್ಪಸಂಖ್ಯಾತರಿಗೆ ನಾಲ್ಕು ಪರ್ಸೆಂಟ್ ಮೀಸಲಾತಿಯನ್ನ ಕೊಡುವಂತ ಕೆಲಸ ಕಾರ್ಯಗಳಿಗೋಸ್ಕರ ನೀವು ಮಾತಾಡ್ತೀರಾ. ನಾನು ಒಂದು ಮಾತನ್ನ ಕಾಂಗ್ರೆಸ್ನ ನಾಯಕರಿಗೆ ಹೇಳ್ತೇನೆ, ನಿಮಗೆ ಅಲ್ಪಸಂಖ್ಯಾತರು ಜಾಸ್ತಿ ಮೆಚ್ಚುಗೆಯೋ, ಪರಿಶಿಷ್ಟ ಜಾತಿಯವರು ಜಾಸ್ತಿ ಮೆಚ್ಚುಗೆಯೋ? ಅಲ್ಪಸಂಖ್ಯಾತರಿಗಾಗಿ ನೀವು ಪರಿಶಿಷ್ಟ ಜಾತಿಯನ್ನೇ ಬಿಡ್ಲಿಕ್ಕೆ ತಯಾರಿದ್ದೀರಿ. ನೀವು ಅಲ್ಪಸಂಖ್ಯಾತರಿಗಾಗಿ ಪರಿಶಿಷ್ಟ ಜಾತಿಯವರಿಗೆ ಅನ್ಯಾಯ ಮಾಡ್ಲಿಕ್ಕೆ ತಯಾರಿದ್ದೀರಿ. ಮತ್ತೆ ನೀವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಫೋಟೋವನ್ನ ಕಾಂಗ್ರೆಸ್ ಆಫೀಸ್ನಲ್ಲಿಟ್ಟು ಪುಷ್ಪವನ್ನ ಹಾರ ಹಾಕಿ ನೀವು ಘೋಷಣೆಯನ್ನ ಕೊಡ್ತೀರಿ. ಅವರು ಜೀವಂತ ಇದ್ದಾಗ ಅವರಿಗೆ ಗೌರವ ಕೊಡದೆ, ಅವರು ಜೀವಂತ ಇದ್ದಾಗ ಅವರ ಎದುರುಗಡೆ ಅಭ್ಯರ್ಥನ ಹಾಕಿ ಸೋಲಿಸಿ, ಅವರು ಸತ್ತ ನಂತರ ಅವರಿಗೆ ಗೌರವ ಕೊಡುವಂತ ಕೆಲಸ ಕಾರ್ಯಗಳು, ಅದರಲ್ಲಿ ಕೂಡ ರಾಜಕೀಯವಾಗಿ ಲಾಭ ಪಡ್ಕೊಳ್ಬೇಕು ಅಂತ ಹೇಳೋದ್ರ ದೃಷ್ಟಿಯಲ್ಲಿ ತಾವಿವತ್ತು ಈ ಮಾತನ್ನ ಹೇಳ್ತಾ ಇದ್ದೀರಿ. ಸ್ವಾತಂತ್ರ್ಯ ಸಿಕ್ಕಿದಾಗ ಮುಸ್ಲಿಂ ಲೀಗ್ ಪಾರ್ಟಿ ಅಲ್ಪಸಂಖ್ಯಾತರಿಗಾಗಿ ಮೀಸಲಾತಿಯನ್ನ ಕೊಡಬೇಕು ಅಂತ ಹೇಳುವಂತದನ್ನ ಅವರು ಹೋರಾಟವನ್ನ ಮಾಡ್ತಾರೆ. ಅವತ್ತು ಅಂಬೇಡ್ಕರ್ ಅವರು ಅವರು ಸ್ವತಃ ಅವರೊಟ್ಟಿಗೆ ಸರ್ದಾರ್ ವಲ್ಲಭಭಾಯಿ ಪಾಟೀಲ್ ಅವರು ಅವರು ವಿಶೇಷವಾಗಿ ಹೇಳ್ತಾರೆ, ಯಾವುದೇ ಈ ಒಂದು ಸಂವಿಧಾನದಲ್ಲಿ ಧರ್ಮದ ಆಧಾರಿತವಾಗಿ ಮೀಸಲಾತಿಯನ್ನು ಕೊಡ್ಲಿಕ್ಕೆ ಬರಲ್ಲ, ಕೊಡಬಾರ್ದು, ಇದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಆಗಿ ನಾನು ವಿರೋಧ ಮಾಡ್ತೇನೆ ಅಂತ ಹೇಳುವಂಥದ್ದನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾರೆ. ಆದ್ರೆ ಅವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ದನ್ನ ಇವತ್ತು ನೀವು ಅಲ್ಪಸಂಖ್ಯಾತರು ಅಂತೇಳಿ ಮುಸಲ್ಮಾನರಿಗೆ ನಾಲ್ಕು ಪರ್ಸೆಂಟ್ ಮೀಸಲಾತಿ ಕೊಡ್ಲಿಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದಂತ ಮಾತನ್ನ, ಕೊಟ್ಟಂತ ಸಂವಿಧಾನವನ್ನ ತಿದ್ದಿ ಅವರಿಗೆ ಅನ್ಯಾಯವನ್ನ ಮಾಡ್ತೀರಿ, ಆ ಸಮುದಾಯದವರಿಗೆ ಅನ್ಯಾಯವನ್ನ ಮಾಡ್ತೀರಿ. ಇವತ್ತು ನಾನು ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಡಿ ಕೆ ಶಿವಕುಮಾರ್ ಅವರೇ, ನೀವು ನಿಮ್ಮಂತ ನೂರಾರು ಸಾವಿರಾರು ಜನರು ಬಂದ್ರು ಕೂಡ ಆ ಸಂವಿಧಾನವನ್ನ ತಿದ್ದಲಿಕ್ಕೆ ಭಾರತೀಯ ಜನತಾ ಪಾರ್ಟಿ ಬಿಡಲ್ಲ. ನೀವಲ್ಲ, ನಿಮ್ಮಂತ ನೂರಾರು ಸಾವಿರಾರು ಡಿ ಕೆ she ಬಂದ್ರು ಕೂಡ ಈ ಸಂವಿಧಾನವನ್ನ ತಿದ್ದಲು ಭಾರತೀಯ ಜನತಾ ಪಾರ್ಟಿ ಬಿಡಲ್ಲ. ಭಾರತೀಯ ಜನತಾ ಪಾರ್ಟಿ ನಾವು ಪರಿಶಿಷ್ಟ ಬಂಧುಗಳ ಒಂದಿಗಿದ್ದೇವೆ. ನಾವು ಅವರಿಗೆ ಅವರಿಗೆ ಸಿಕ್ಕಬೇಕಾದಂತ ನ್ಯಾಯವಾದಂತ ವ್ಯವಸ್ಥೆಗಳನ್ನ ಕಲ್ಪಿಸಿಕೊಡ್ಲಿಕ್ಕೆ ಭಾರತೀಯ ಜನತಾ ಪಾರ್ಟಿ ಇದೆ. ಇವತ್ತು ಜೇಬಿನಲ್ಲಿ ಸಂವಿಧಾನದ ಪುಸ್ತಕವನ್ನು ಇಟ್ಕೊಂಡು ಜೇಬಿನಲ್ಲಿ ಸಂವಿಧಾನದ ಪುಸ್ತಕ ಇಟ್ಕೊಂಡು ಲೋಕಸಭೆಯಲ್ಲಿ ಅಲ್ಲಿ ಇಲ್ಲಿ ತಿರುಗಾಡ್ತಿರುವಂತ ರಾಹುಲ್ ಗಾಂಧಿ, ಆ ರಾಹುಲ್ ಗಾಂಧಿ ಇವತ್ತು ತನ್ನದೇ ಪಕ್ಷದ ರಾಜ್ಯಾಧ್ಯಕ್ಷ ಈ ಹೇಳಿಕೆ ಕೊಟ್ಟಾಗ ಅವ್ರು ಎಲ್ಲಿ ಅವಿತು ಕೂತ್ಕೊಂಡಿದ್ದಾರೆ, ಎಲ್ಲಿ ಮುಳುಗಿ ಹೋಗಿದ್ದಾರೆ ಗೊತ್ತಿಲ್ಲ. ರಾಹುಲ್ ಗಾಂಧಿ ಇವತ್ತು ಮಾತಾಡ್ಬೇಕು. ಇವತ್ತು ಮಾತೆತ್ತಿದರೆ ಎಲ್ಲೋ ಒಂದು ಕಡೆ ಹಲವು ಬುದ್ಧಿಜೀವಿಗಳು ಮಾತಾಡ್ತಾರೆ, ಬಿಜೆಪಿ ಅವರ ಬಗ್ಗೆ ಮಾತಾಡ್ತಾರೆ. ಅವರು ಕೂಡ ಇವತ್ತು ಎಲ್ಲಿ ಕೂತ್ಕೊಂಡಿದ್ದಾರೆ ಗೊತ್ತಿಲ್ಲ. ಇವತ್ತು ಬಹಳ ದುಃಖ ಆಗುತ್ತೆ ಕಾರ್ಣಿಕ್ ಅವರೇ.
ಮಂಗಳೂರಿನ ಜ್ಯೋತಿ ಟಾಕೀಸ್ನ ಬಳಿಯಲ್ಲಿ ನಾವು ಅಂಬೇಡ್ಕರ್ ಅವರ ವೃತ್ತದ ಆಗ್ಬೇಕು ಅಂತೇಳಿ ಸುಧೀರ್ ಶೆಟ್ಟಿ ಅವರು ಮೇಯರ್ ಇರುವಾಗ ನಾನು ಭರತ್ ಶೆಟ್ಟಿ ಅವರು ನಿಂತು ಅಲ್ಲಿ ಶಿಲಾನ್ಯಾಸವನ್ನ ಮಾಡಿದೆವು. ಇವತ್ತು ತನಕ ಈ ಕಾಂಗ್ರೆಸ್ನ ಆಡಳಿತಕ್ಕೆ ಅದನ್ನು ಅನುಷ್ಠಾನ ಮಾಡಲಿಕ್ಕೆ ತಾಕತ್ತು ಬಂದಿಲ್ಲ. ಯಾಕೆ ಬಾಬಾ ಸಾಹೇಬ್ ನಾವು ಶಿಲಾನ್ಯಾಸ ಮಾಡಿ ಅಂಬೇಡ್ಕರ್ ಅವರ ಅಲ್ಲಿ ವಿಶೇಷವಾಗಿ ಅವರಿಗೆ ಗೌರವ ಸಲ್ಲಿಸಬೇಕು ಅಂತ ಹೇಳಿದ ಕಾರಣ ಆ ಸರ್ಕಲ್ ಅಲ್ಲಿ ಅಂಬೇಡ್ಕರ್ ಅವರ ಒಂದು ವಿಶೇಷವಾದಂತ ವೃತ್ತ ಆಗ್ಬೇಕು ಅಂತೇಳಿ ನಿರ್ಣಯವನ್ನು ತಗೊಂಡು ಗುದ್ದಲಿ ಪೂಜೆ ಶಿಲಾನ್ಯಾಸವನ್ನ ಮಾಡಿದ್ದೇವೆ, ಹಣ ಇಟ್ಟಿದ್ದೇವೆ. ಅದರಲ್ಲಿ ಕೂಡ ಬ್ಯಾಂಕಿನವರು ಅದಕ್ಕೆ ಕೊಡುಗೆಯನ್ನು ಕೊಡ್ತಾರೆ ಅಂತ ಹೇಳುವಂತ ಪತ್ರವನ್ನ ಮಹಾನಗರ ಪಾಲಿಕೆ ಕೊಟ್ಟಿದ್ದೇವೆ. ಇವತ್ತು ಮಹಾನಗರ ಪಾಲಿಕೆ ನಿಮ್ಮ ಆಡಳಿತದ ವ್ಯವಸ್ಥೆಯಲ್ಲಿದೆ, ರಾಜ್ಯ ಸರ್ಕಾರ ನಿಮ್ಮ ಆಡಳಿತದಲ್ಲಿದೆ. ಮೊನ್ನೆ ನಾನು ಮಾತಾಡುವಾಗ ಪ್ರಿಯಾಂಕ್ ಖರ್ಗೆ ಅವರು ಹೇಳ್ತಾರೆ, ಮಂಗಳೂರಿನ ಜ್ಯೋತಿ ವೃತ್ತದಲ್ಲಿ ನಿಮಗೆ ಅಂಬೇಡ್ಕರ್ ವೃತ್ತ ಮಾಡ್ಲಿಕ್ಕೆ ಆಗಿಲ್ಲ ಅಂತ ಹೇಳ್ತಾರೆ. ನಾಚಿಕೆ ಆಗ್ಬೇಕು ಅವರಿಗೆ, ನಾಚಿಕೆ ಆಗ್ಬೇಕು. ನಾವು ಶಿಲಾನ್ಯಾಸ ಮಾಡಿದ್ದನ್ನ ಅನುಷ್ಠಾನಕ್ಕೆ ಅನುಷ್ಠಾನ ಮಾಡ್ಲಿಕ್ಕೆ ಆಗದಂತ ಷಂಡ್ರು ನೀವು. ಇವತ್ತು ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ, ಕಾಂಗ್ರೆಸ್ನವರು ನಿಮಗೆ ತಾಕತ್ತಿದ್ರೆ ಒಂದೇ ಒಂದು ಮಾತಿನಲ್ಲಿ ಉತ್ತರ ಕೊಡಿ. ಏನು ಅಂತ ಕೇಳಿದ್ರೆ, ನಿಮಗೆ ಅಲ್ಪಸಂಖ್ಯಾತರು ಬೇಕು, ಪರಿಶಿಷ್ಟ ಜಾತಿಯ ಬಂಧುಗಳು ಬೇಕು. ಇದಕ್ಕೆ ನೀವು ಒಂದೇ ಉತ್ತರದಲ್ಲಿ ಯಾರು ಬೇಕು ಅಂತ ಹೇಳಿ. ನಿಮಗೆ ಇವತ್ತು ಪರಿಶಿಷ್ಟ ಜಾತಿ ಬಂಧುಗಳು ಬೇಡ, ಯಾವುದೇ ಹಿಂದೂಗಳು ಬೇಡ, ಕೇವಲ ಅಲ್ಪಸಂಖ್ಯಾತರ ಮತ ಬ್ಯಾಂಕಿಗೋಸ್ಕರ ಅವರನ್ನ ಓಲೈಸುವಂತ ಕೆಲಸ ಕಾರ್ಯಗಳು ಮಾಡ್ತಾ ಇದ್ರಿ. ಹಾಗಾಗಿ ಇವತ್ತು ಸಂವಿಧಾನದ ಸಂದರ್ಭದಲ್ಲಿ ತುರ್ತು ಪರಿಸ್ಥಿತಿ ಹೇಳಿ ಸಂವಿಧಾನ ವಿರೋಧಿ ಮಾಡಿದ್ದು ಕಾಂಗ್ರೆಸ್. ಮುನ್ನೂರ ಎಪ್ಪತ್ತು ಆರ್ಟಿಕಲ್ ಹೇರಿದ್ದೇ ಕಾಂಗ್ರೆಸ್. ಹೀಗೆ ಹೇಳಲಿಕ್ಕೆ ಹೋದ್ರೆ ಒಂದು ಎರಡು ಸಾವಿರ ಇದೆ. ಹಾಗಾಗಿ ಇವತ್ತು ಭಾರತೀಯ ಜನತಾ ಪಾರ್ಟಿ ಇವತ್ತು ಇದನ್ನ ಪ್ರಬಲವಾಗಿ ವಿರೋಧಿಸುತ್ತದೆ. ಡಿ ಕೆ ಶಿವಕುಮಾರ್ ಅವರೇ ತಿಳ್ಕೊಳ್ಳಿ, ನೀವು ಕೂಡ ಸಂವಿಧಾನದ ಅರ್ಥವಾಗಿ ಕೂತ್ಕೊಳ್ಳುವಂತ ಈ ಒಂದು ಹುದ್ದೆ ನಿಮಗೆ ಶಾಶ್ವತವಲ್ಲ. ಅದಕ್ಕಾಗಿ ಮುಸ್ಲಿಮರಿಗೆ ಓಲೈಕೆ ಮಾಡೋ ದೃಷ್ಟಿಯಲ್ಲಿ ಈ ರೀತಿಯ ಹೇಳಿಕೆಯನ್ನ ಕೊಟ್ಟದ್ದು. ನಾನಿವತ್ತು ಭಾರತೀಯ ಜನತಾ ಪಾರ್ಟಿಯ ಶಾಸಕನಾಗಿ, ನಮ್ಮ ಹದಿನೆಂಟು ಶಾಸಕರನ್ನು ನೀವು ಅಮಾನತು ಮಾಡಿದ್ರಿ. ನೀವು ಅಂತ ಹೇಳ್ತೀರಾ ನಾವು ಸಂವಿಧಾನದ ವ್ಯವಸ್ಥೆಯಲ್ಲಿ ಆ ಪೀಠಕ್ಕೆ ಗೌರವ ಕೊಟ್ಟಿಲ್ಲ, ನೀವು ಅಂಬೇಡ್ಕರ್ ಅವರಿಗೆ ಗೌರವ ಕೊಡ್ತಾ ಇಲ್ಲ, ನೀವು ಪರಿಶಿಷ್ಟ ಜಾತಿಗಳಿಗೆ ಗೌರವ ಕೊಡ್ತಾ ಇಲ್ಲ, ನೀವು ಸಂವಿಧಾನಕ್ಕೆ ಗೌರವ ಕೊಡ್ತಾ ಇಲ್ಲ. ಹಾಗಾಗಿ ಡಿ ಕೆ ಶಿವಕುಮಾರ್ ಅವರು ಅವರು.
ಗೊತ್ತಾಗುವಂತ ಒಂದು ಪರಿಸ್ಥಿತಿಯಲ್ಲಿ ನಾವೆಲ್ಲರೂ ಸಹ ಇದ್ದೇವೆ. ಡಿ ಕೆ ಶಿವಕುಮಾರ್ ಅವರು ನಾನು ಕೊಟ್ಟಂತ ಇಂಟರ್ವ್ಯೂ ಅಲ್ಲಿ ಬಹಳ ಸುಲಭವಾಗಿ ಹೇಳ್ತಾರೆ, if required will change the constitution ಅಂತ. ಮುಸ್ಲಿಮರ ರಿಸರ್ವೇಶನ್ ತರಬೇಕಾದ್ರೆ ಸಂವಿಧಾನದಲ್ಲಿ ಅದಕ್ಕೆ ಬೇರೆ ಕೆಲವು ಅಡೆತಡೆಗಳು ಬಂದದ್ದು ಹೌದಾದ್ರೆ ಸಂವಿಧಾನವನ್ನ ಬದಲು ಮಾಡ್ಲಿಕ್ಕೆ ಸಹ ನಾವು ಹಿಂಜರುವುದಿಲ್ಲ ಅನ್ನುವಂತ ಮಾತನ್ನ ಡಿ ಕೆ ಶಿವಕುಮಾರ್ ಹೇಳ್ತಾರೆ.
ಸಂವಿಧಾನದ ಬಗ್ಗೆ ನಾವು ಸರಿಯಾಗಿ ಗಮನಿಸಿದ್ರೆ ನಮಗೆ ಗೊತ್ತಾಗ್ತದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಕರೆಕ್ಟ್ ಆಗಿ ಕ್ಲಿಯರ್ ಕಟ್ ಆಗಿ ಶೋಷಿತ ವರ್ಗ, ದಲಿತ ವರ್ಗದವರಾದಂತ ಎಸ್ ಸಿ ಎಸ್ ಟಿ ಅವರಿಗೆ ಅವಕಾಶನ ಮಾಡಿಕೊಡ್ಬೇಕು, ಅವ್ರ ಜೀವನದಲ್ಲಿ ಮುಂದುವಡಬೇಕು ಅನ್ನುವಂಥ ಮನಸ್ಥಿತಿಯಿಂದ ಧರ್ಮಾಧಾರಿತ ರಿಸರ್ವೇಶನ್ಗೆ ಯಾವುದೇ ಆಸ್ಪದವನ್ನು ಕೊಡದೆ ಎಸ್ ಸಿ ಎಸ್ ಟಿ ಅವರಿಗೆ ಮಾತ್ರ ಆಸ್ಪದವನ್ನು ಕೊಟ್ಟಂತದ್ದು ನಾವು ಕಂಡಿದ್ದೇವೆ. ಇವತ್ತು ಡಿ ಕೆ ಶಿವಕುಮಾರ ಯೋಚನೆಯಲ್ಲಿ ಏನಿದೆ ಅಂತ ಹೇಳಿದ್ರೆ, ಒಂದು ವೇಳೆ ಮುಸಲ್ಮಾನರ ವೋಟ್ ಬ್ಯಾಂಕ್ ನಮಗೆ ಬೇಕಾದ್ರೆ ಇನ್ನು ದೊಡ್ಡ ಮಟ್ಟದಲ್ಲಿ ಎಸ್ ಸಿ ಎಸ್ ಟಿ ಅವರಿಗೆ ಯಾವ ಯಾವ ರೀತಿಯ ರಿಸರ್ವೇಶನ್ ಕೊಡ್ತಾ ಇದ್ದೇವೆ ಅದನ್ನು ಕಮ್ಮಿ ಮಾಡಿ ಅಲ್ಲಿ ಅವರಿಗೆ ಸಿಕ್ಕುವಂತ ಎಲ್ಲಾ ಸವಲತ್ತುಗಳನ್ನ ಕಮ್ಮಿ ಮಾಡಿ ನನ್ನ ಮುಸಲ್ಮಾನರಿಗೆ ವೋಟರ್ಸ್ ಯಾರಿದ್ದಾರೆ ಅವರಿಗೆ ಕೊಡುವಂತ ಪ್ರಯತ್ನವನ್ನ ಡಿ ಕೆ ಶಿವಕುಮಾರ್ ಓಪನ್ ಆಗಿ ಮಾಡ್ತಾ ಇದ್ದಾರೆ. ಅಂಬೇಡ್ಕರ್ ಆ ಸಮಯದಲ್ಲಿ ಹೇಳಿದ್ರು, ಇದೊಂದು ಕುಲಗೆಟ್ಟ ಪಕ್ಷ ಕಾಂಗ್ರೆಸ್ ಪಕ್ಷ, ಈ ಪಕ್ಷವನ್ನ ಈವಾಗಲೇ ಬಂದ್ ಮಾಡ್ಬೇಕನ್ನುವಂತ ಮಾತನ್ನ ಅಂಬೇಡ್ಕರ್ ಅವರು ಆ ಸಮಯದಲ್ಲಿ ಹೇಳಿದ್ರು. ನಮಗೆ ಈಗ ಪ್ರಸ್ತುತ ತೋರ್ತದ ಯಾವ ರೀತಿಯಲ್ಲಿ ಒಂದು ದೇಶವನ್ನ ಹಾಳು ಮಾಡುವಂತ, ದೇಶದಲ್ಲಿರುವಂತ ಹಿಂದೂ ಮುಸಲ್ಮಾನರನ್ನ ನಡುವೆಯಲ್ಲಿ ಕಂದಕ ತೋಡುವಂತ ವ್ಯವಸ್ಥೆಯಲ್ಲಿ ಡಿ ಕೆ ಶಿವಕುಮಾರ್ ಮತ್ತು ಅವರು ಕಾಂಗ್ರೆಸ್ ಅವರ ಎಲ್ಲ ನಾಯಕರು ತೊಡ್ಕೊಂಡಿದ್ದನ್ನ ನಮ್ ನಮ್ ಕಣ್ಮುಂದೆ ಬರ್ತಾ ಇದೆ. ನೀವು ಫೋರ್ ಪರ್ಸೆಂಟ್ ಅನ್ನ ಮುಸಲ್ಮಾನರಿಗೆ ಕೊಡ್ತೀರಿ, ಫೋರ್ ಪರ್ಸೆಂಟ್ ಮುಸಲ್ಮಾನರ ಕಾಂಟ್ರಾಕ್ಟ್ಸ್ ಕೊಟ್ಟ ನಂತರ ನಾವು ಪ್ರಶ್ನೆಯನ್ನು ಕೇಳಿದಾಗ ನಿಮ್ಮ ಲೀಗಲ್ ಸ್ಕ್ರೂಟಿನಿಯಲ್ಲಿ ಇದು ಪಾಸ್ ಆಗುದಿಲ್ಲ ಅನ್ನುವಂತ ಮಾತನ್ನು ಹೇಳಿದಾಗ ಇವ್ರು ಹೇಳ್ತಾರೆ, ಮುಂದುವರೆದು ಸಂವಿಧಾನದಲ್ಲಿ ಬದಲಾವಣೆಗಳನ್ನ ತಂದು ಮುಸಲ್ಮಾನರಿಗೆ ರಿಸರ್ವೇಶನ್ ಕೊಡುವಂತ ವ್ಯವಸ್ಥೆಯನ್ನ ನಾವು ಮಾಡ್ತೇವೆ ಅನ್ನುವಂತ ಮಾತನ್ನು ಹೇಳ್ತಾರೆ. ಇವರಿಗೆ ಒಂದು ಮಾತು ಮಾತ್ರ ಗೊತ್ತಿರ್ಲಿ, ಪಾರ್ಲಿಮೆಂಟ್ ಅಲ್ಲಿ ಯಾವ ಹಿಂದೊಮ್ಮೆ ಮಾಡಿದ್ರು ಶಾಬಾನು ಕೇಸಲ್ಲಿ ಇದೇ ರೀತಿಯ ವ್ಯವಸ್ಥೆಯನ್ನ ರಾಜೀವ್ ಗಾಂಧಿ ಇರುವಂತ ಸಮಯದಲ್ಲಿ ಇದೇ ಯಾವ ಚೇಂಜಸ್ ಅನ್ನ ಮಾಡಬೇಕು ಅದನ್ನೆಲ್ಲ ಮಾಡಿದ್ರು. ಈಗ ಪುನಃ ಇನ್ನು ಜೀವಮಾನದಲ್ಲಿ ಡಿ ಕೆ ಶಿವಕುಮಾರ್ ಮತ್ತು ಅವ್ರ ತಂಡದ ಇದನ್ನ ಮಾಡ್ಲಿಕ್ಕೆ ಆಗುದಿಲ್ಲ. ಯಾಕಂತ ಹೇಳಿದ್ರೆ ಭಾರತ ದೇಶದ ಎಲ್ಲಾ ಹಿಂದೂಗಳಿಗೆ ಗೊತ್ತಾಗಿದೆ, ಕಾಂಗ್ರೆಸ್ ಹಿಂದೂ ವಿರೋಧಿ ಪಕ್ಷ, ಕಾಂಗ್ರೆಸ್ ದಲಿತರ ವಿರೋಧಿ ಪಕ್ಷ ಎನ್ನುವುದು ಇಡೀ ಭಾರತ ದೇಶದ ಪ್ರತಿಯೊಬ್ಬ ಪ್ರಜೆಗೆ ಸಹ ಗೊತ್ತಾಗಿದೆ. ಜೀವಮಾನದಲ್ಲಿ ನಿಮಗೆ ರೂಲಿಂಗ್ ಪಾರ್ಟಿಯಾಗಿ ಪಾರ್ಲಿಮೆಂಟ್ ಅಲ್ಲಿ ಕುಳಿತುಕೊಳ್ಳುವಂತ ಅವಕಾಶ ಈ ದೇಶದ ಜನ ಖಂಡಿತ ಮಾಡಿಕೊಡುವುದಿಲ್ಲ ಅನ್ನೋದು ನಮ್ಗೆ ಗೊತ್ತಿರುವಂತ ವಿಷಯ. ಈಗ ಏನೇ ಆಗ್ಲಿ, ನೀವು ಅದನ್ನ ನಿಮ್ಮ ನಿಜ ಗೋಮುಖ ವ್ಯಾಘ್ರ ಮುಖ ಏನಂತ ಉಮಾನಾಥನ್ನ ಹೇಳಿದ್ರು, ಆ ನಿಜವಾದ ಮುಖವನ್ನ ನಮ್ಗೆಲ್ಲ ತೋರಿಸಿದ್ರಿ. ನಿಮ್ಗೆ ಆ ತೋರಿಸಿದ್ದಕ್ಕಾಗಿ ನಾವು ಧನ್ಯವಾದ ಹೇಳ್ಬೇಕಾಗ್ತದೆ. ಎಲ್ಲೋ ಒಂದ್ ಕಡೆ ಭಾರತ ದೇಶದ ಜನರು ನಂಬಿಕೆಯಲ್ಲಿರ್ತಾರೆ, ಕಾಂಗ್ರೆಸ್ ನಲ್ಲಿ ಸಹ ನಾಯಕರು ಇರ್ಬೋದು, ಒಳ್ಳೆ ನಾಯಕರು ಇರ್ಬೋದು ಅನ್ನುವಂಥದ್ದು. ಈಗ ನಿಮ್ಮ ನಿಜ ಮುಖ ಗೊತ್ತಾಗಿದೆ. ಭಾರತೀಯ ಜನತಾ ಪಾರ್ಟಿ ಇದ್ರಿಗಿಂತಲೂ ದೊಡ್ಡದಾದ ಪ್ರತಿಭಟನೆಯನ್ನ ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರದಲ್ಲಿ ಉಗ್ರ ರೀತಿಯಲ್ಲಿ ಪ್ರತಿಭಟನೆಯನ್ನ ಮಾಡ್ಲಿಕ್ಕಿದ್ದೇವೆ. ಉಗ್ರ ರೀತಿಯಲ್ಲಿ ಪ್ರತಿಭಟನೆಯನ್ನ.
ಸಂವಿಧಾನವನ್ನು
ಅದರ ಬಗ್ಗೆ ಪ್ರೀತಿ, ಅದರ ಬಗ್ಗೆ ವಾತ್ಸಲ್ಯ ಇದೆ ಎನ್ನುವಂಥದ್ದನ್ನು ತೋರಿಕೆಯಲ್ಲಿ ತೋರಿಸಿಕೊಂಡು ಬಂದು ಎಪ್ಪತ್ತು ವರ್ಷ ಆಡಳಿತ ಮಾಡಿದವರು ಕಾಂಗ್ರೆಸ್ನವರು. ಕಾಂಗ್ರೆಸ್ನವರ ನಿಜ ಬಣ್ಣ ಏನು ಎನ್ನುವಂಥದ್ದನ್ನು ಅನೇಕ ಸಂದರ್ಭದಲ್ಲಿ ನಿದರ್ಶನಗಳು ಈ ದೇಶದ ಭಾರತೀಯರು ನಾವು ಕಂಡಿದ್ದೇವೆ. ಪ್ರಸ್ತುತ ಸಾಲಿನಲ್ಲಿ ಏನು ಡಿ ಕೆ ಶಿವಕುಮಾರ್ ಅವರು ಹೇಳಿರ್ತಕ್ಕಂಥ ಮಾತೇನಿದೆ, ನಾವು ಮುಸಲ್ಮಾನರ ತುಷ್ಟೀಕರಣದ ನಾಲ್ಕು ಪರ್ಸೆಂಟ್ ರಿಸರ್ವೇಶನ್ಗೋಸ್ಕರ ಸಂವಿಧಾನವನ್ನು ಬದಲು ಮಾಡುವ ಹಂತಕ್ಕೂ ಹೋಗ್ತೇವೆ ಎನ್ನುವಂತ ಮಾತೇನಿದೆ, ಇದನ್ನು ನೂರಕ್ಕೆ ನೂರು ಈ ದೇಶದ ದಲಿತ ಸಮಾಜ, ಈ ದೇಶದ ಭಾರತೀಯರು ಖಂಡಿತವಾಗಿಯೂ ವಿರೋಧಿಸ್ತಾರೆ ಎನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಸನ್ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರೇ, ಸನ್ಮಾನ್ಯ ಪರಮೇಶ್ವರ್ ಅವರೇ, ನಿಮ್ಮ ಹತ್ರ ನಾನು ವಿನಂತಿ ಮಾಡ್ತೇನೆ, ನಿಮ್ಮ ಹತ್ರ ನೀವು ನಿಜವಾಗ್ಲೂ ಅಂಬೇಡ್ಕರ್ ಅವರ ಪ್ರೀತಿ ಪಾತ್ರರಾಗಿದ್ರೆ, ಅವರ ಬಗ್ಗೆ ಪ್ರೀತಿ ಇದ್ರೆ, ಸನ್ಮಾನ್ಯ ಸಿದ್ದರಾಮಯ್ಯ ಅವರೇ ನಿಮಗೆ ಅವರ ಬಗ್ಗೆ ಪ್ರೀತಿ ಇದ್ರೆ ಡಿ ಕೆ ಶಿವಕುಮಾರ್ ಹೇಳಿರ್ತಕ್ಕಂಥ ಹೇಳಿಕೆಯನ್ನು ನೀವು ಖಂಡನೆಯನ್ನು ಕೊಡಬೇಕು. ಇಲ್ಲಂತಾದ್ರೆ ನೀವು ಸಹ ಗೋಮುಖ ವ್ಯಾಘ್ರ ಎನ್ನುವಂಥದ್ದನ್ನು ಈ ಕರ್ನಾಟಕದ ಜನ ಭಾರತದಲ್ಲಿ ನಾವು ಸಾರಿ ಹೇಳ್ತೇವೆ ಎನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ನೀವು ಸಂವಿಧಾನದ ವಿಚಾರ ಬಂದಾಗ ಸಂವಿ ಅಧಿವೇಶನದಲ್ಲಿ ನಾವು ನೋಡಿದ್ದೇವೆ, ಅಂಬೇಡ್ಕರ್ ಅವರ ವಿಷಯ ಬಂದಾಗ ನಾವು ನೋಡಿದ್ದೇವೆ. ಪ್ರಿಯಾಂಕ್ ಖರ್ಗೆ ಅವರೇ, ನಿಮಗೆ ಮೈಯಲ್ಲಿ ದೈವ ಬಂದಾಗೆ ನೀವು ಆಡ್ತೀರಿ, ನಿಮಗೆ ಡಿ ಕೆ ಶಿವಕುಮಾರ್ ಹೇಳಿರ್ತಕ್ಕಂಥ ಮಾತು ನಿಮಗೆ ಕಿವಿಗೆ ಕೇಳಲಿಲ್ವಾ? ನೀವು ನಿಜವಾಗ್ಲೂ ಅಂಬೇಡ್ಕರ್ ಅವರ ಆಶಯಕ್ಕೆ ಬದ್ಧರಾಗಿರುತ್ತಿದ್ರೆ ನೀವು ಡಿ ಕೆ ಶಿವಕುಮಾರ್ ಅವರ ಮಾತಿಗೆ ಖಂಡನೆಯನ್ನು ವ್ಯಕ್ತಪಡಿಸಬೇಕೆನ್ನುವಂತ ಆಗ್ರಹವನ್ನು ಮಾಡ್ತೇನೆ. ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ, ಈ ದೇಶದಲ್ಲಿ ಅತ್ಯಂತ ಹೆಚ್ಚು ಬಾರಿ ಸಂವಿಧಾನವನ್ನು ತಿದ್ದುಪಡಿ ಮಾಡಿರ್ತಕ್ಕಂಥ ಅಪಕೀರ್ತಿ ಇದ್ರೆ ಅದು ಕಾಂಗ್ರೆಸ್ಗೆ, ಅಂಬೇಡ್ಕರ್ ಅವರಿಗೆ ಅಪಮಾನ ಮಾಡಿದ್ರೆ ಅದು ಕಾಂಗ್ರೆಸ್ಗೆ. ಆದ್ರೆ ನಮಗೆ ಹೆಮ್ಮೆ ಇದೆ, ಅಂಬೇಡ್ಕರ್ ಅವರಿಗೆ ಜಾಗತಿಕ ಸ್ಥಾನಮಾನವನ್ನು ಕೊಟ್ಟು ಪಂಚತೀರ್ಥ ಅಭಿವೃದ್ಧಿ ಮಾಡಿರ್ತಕ್ಕಂಥದ್ದು ಭಾರತೀಯ ಜನತಾ ಪಾರ್ಟಿಯ ನರೇಂದ್ರ ಮೋದಿ ಅವರ ಸರ್ಕಾರ. ಆ ಅಂಬೇಡ್ಕರ್ ಅವರಿಗೆ ಭಾರತ ರತ್ನವನ್ನು ಕೊಟ್ಟಿರ್ತಕ್ಕಂಥದ್ದು ಸನ್ಮಾನ್ಯ ಭಾರತೀಯ ಜನತಾ ಪಾರ್ಟಿಯ ಸರ್ಕಾರ. ನಾನು ಈ ಸಂದರ್ಭದಲ್ಲಿ ಹೆಚ್ಚು ಮಾತಾಡೋದಿಲ್ಲ. ಭಾರತೀಯ ಜನತಾ ಪಾರ್ಟಿ ಸಂವಿಧಾನದ ಆಶಯಕ್ಕೆ ಪೂರಕವಾಗಿ ಆಡಳಿತವನ್ನು ಮಾಡ್ತಕ್ಕಂಥ, ರಾಜಕೀಯವನ್ನು ಮಾಡ್ತಕ್ಕಂಥ ಪಾರ್ಟಿ ಇದ್ರೆ ಅದು ಭಾರತೀಯ ಜನತಾ ಪಾರ್ಟಿ.
ಡಿ ಕೆ ಶಿವಕುಮಾರ್ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನನ್ಗೆ ಅನಿಸುವುದು, ಕಾಂಗ್ರೆಸ್ ಸರ್ಕಾರ ಯಾವಾಗ ಕರ್ನಾಟಕ ರಾಜ್ಯದಲ್ಲಿ ಬಂತು, ಅದು ಸುಳ್ಳು ಹೇಳಿ ಬಂತು, ಮೋಸ ಮಾಡುವ ಉದ್ದೇಶ ಇಟ್ಟುಕೊಂಡು ಬಂತು. ಪ್ರಾರಂಭದಲ್ಲೇ ಹನ್ನೊಂದುವರೆ ಸಾವಿರ ಕೋಟಿ ಪರಿಶಿಷ್ಟ ಜಾತಿ ಜನಾಂಗಕ್ಕೆ ಇಟ್ಟಂತ ಹಣವನ್ನ ವರ್ಗಾವಣೆ ಮಾಡುವುದರ ಮುಖಾಂತರ ಇಡೀ ಕರ್ನಾಟಕ ರಾಜ್ಯದ ಪರಿಶಿಷ್ಟ ಜಾತಿ ಜನಾಂಗಕ್ಕೆ ಮೋಸ ಮಾಡಿದ್ರು. ಆನಂತರ ಬಿ ಆರ್ ಅಂಬೇಡ್ಕರ್ ಅವರ ಸಂವಿಧಾನದ ಪುಸ್ತಕವನ್ನು ಇಟ್ಕೊಂಡು ತಿರುಗಾಡಿದ್ರು. ಆದ್ರೆ ಕಟ್ಟ ಕಡೆಗೆ ಮೊನ್ನೆ ಮೊನ್ನೆ ಬಜೆಟ್ ಅಲ್ಲಿ ಎಲ್ಲ ಅವರ ಸತ್ಯವನ್ನ ತೆರೆದಿಡುವಂತ ಕೆಲಸ ಸಿದ್ದರಾಮಯ್ಯರು ಮಾಡಿದ್ರು. ನಿನ್ನೆ ಡಿ ಕೆ ಶಿವಕುಮಾರ್ ಪೂರ್ಣ ಪ್ರಮಾಣದ ಅನಾವರಣ ಮಾಡಿದ್ರು. ಅವರು ಕೇವಲ ಮುಸ್ಲಿಂ ಮುಸಲ್ಮಾನರಿಗೆ ಮಾತ್ರ ನಾಲ್ಕು ಪರ್ಸೆಂಟ್ ರಿಸರ್ವೇಶನ್ ಕೊಡುವಂತ ಹೇಳಿಕೆಯನ್ನ ಕೊಟ್ಟರು ಮತ್ತು ರಾಜ್ಯ ವಿಧಾನಸಭೆಯಲ್ಲಿ ಬಜೆಟ್ ಅನ್ನ ಮಂಡನೆ ಮಾಡಿದ್ರು. ಈ ದೇಶದಲ್ಲಿ ಅಂಬೇಡ್ಕರ್ ಯಾವುದೇ ಧರ್ಮಾಧಾರಿತವಾದ ರಿಸರ್ವೇಶನ್ಗೆ ಯಾವುದೇ ರೀತಿಯ ಕಾನೂನಿನಲ್ಲಿ ಅವಕಾಶ ಕೊಡ್ಲಿಲ್ಲ. ಅವರು ಕೇವಲ ಪರಿಶಿಷ್ಟ ಜಾತಿ ಜನಾಂಗಕ್ಕೆ ಒಂದು ರಿಸರ್ವೇಶನ್ ಕೊಡುವುದರ ಮುಖಾಂತರ ಪರಿಶಿಷ್ಟ ಜಾತಿ ಜನಾಂಗದ ಅಭಿವೃದ್ಧಿಗೆ ಬೇಕಾದ ಕಾರ್ಯಕ್ರಮವನ್ನು ಅಳವಡಿಸಲಿಕ್ಕೆ ಕೊಟ್ಟಿದ್ರು. ಆದ್ರೆ ಕಾಂಗ್ರೆಸ್ ನಾಲ್ಕು ಪರ್ಸೆಂಟ್ ರಿಸರ್ವೇಶನ್ ಮಾಡುವುದರ ಮುಖಾಂತರ ಈ ದೇಶದಲ್ಲಿ ಅರಾಜಕತೆಯನ್ನು ಮಾಡುವಂತ ಕೆಲಸವನ್ನ ಮಾಡುತ್ತ ಮಾಡುವಂತ ಪ್ರಯತ್ನ ಮಾಡಿದೆ. ಇವತ್ತು ಸತ್ಯ ಗೊತ್ತಾಗಿದೆ, ಪರಿಶಿಷ್ಟ ಜಾತಿ ಜನಾಂಗದ ಅಭಿವೃದ್ಧಿಗೋಸ್ಕರ ಕಾಂಗ್ರೆಸ್ ಸರ್ಕಾರ ಯಾವುದೇ ಕಾರ್ಯಕ್ರಮ ಇಲ್ಲ. ಅವರದ್ದು ಕೇವಲ ಮುಸಲ್ಮಾನರ ಅಭಿವೃದ್ಧಿಗೋಸ್ಕರ ಕಾರ್ಯಕ್ರಮವನ್ನು ಮಾಡುವಂತ ಕೆಲಸವನ್ನ ಈ ರಾಜ್ಯದಲ್ಲಿ ಮಾಡ್ತಾ ಉಂಟು. ಇದನ್ನ ಕಡಾಖಂಡಿತವಾಗಿ ನಾವು ವಿರೋಧ ಮಾಡ್ತಾ ಇದ್ದೇವೆ. ನಾನು ವೇದವ್ಯಾಸರು ಈಗಾಗಲೇ ಹೇಳಿದ್ರು, ಈ ದೇಶದಲ್ಲಿ ಅತಿ ಹೆಚ್ಚು ಲೋಕಸಭೆಯಲ್ಲಿ ಪುಸ್ತಕ ಹಿಡ್ಕೊ ಸಂವಿಧಾನದ ಪುಸ್ತಕವನ್ನು ಹಿಡ್ಕೊಂಡು ಓಡಾಟ ಮಾಡಿದವರು, ಹಾ ಮುಖ ಮುಖಪುಟ ಹಾಕೊಂಡು ಮುಖವಾಡ ಹಾಕೊಂಡು ಪುಸ್ತಕ ಹಿಡ್ಕೊಂಡು ಲೋಕಸಭೆಯಲ್ಲಿ ಮಾತಾಡಿದ್ದೇ ಮಾತಾಡಿದ್ದು. ಆ ಪುಣ್ಯಾತ್ಮನಿಗೆ ನಿನ್ನೆಯಿಂದ ಇವತ್ತಿನವರೆಗೆ ಒಂದೇ ಒಂದು ಸ್ಟೇಟ್ಮೆಂಟ್ ಡಿ ಕೆ ಶಿವಕುಮಾರ್ ಅವರ ಶಿಷ್ಯ ಕೊಟ್ಟ ಸ್ಟೇಟ್ಮೆಂಟ್ ಗೆ ಒಂದೇ ಒಂದು ಸ್ಟೇಟ್ಮೆಂಟ್ ಕೊಡ್ಲಿಕ್ಕೆ ಅವನಿಗೆ ಆ ಬುದ್ಧಿವಂತನಿಗೆ ಆ ರಾಹುಲ್ ಗಾಂಧಿಗೆ ಆಗ್ಲಿಲ್ಲ ಅಂತ ಹೇಳಿದ್ರೆ ಕಾಂಗ್ರೆಸ್ನ ನೈಜ ಬಣ್ಣವನ್ನ ಬಯಲು ಮಾಡುವಂತ ಕೆಲಸ ಇವತ್ತು ಕಾಂಗ್ರೆಸ್ಸಿಗರೇ ಮಾಡಿದ್ದಾರೆ. ಇದರ ವಿರುದ್ಧ ಭಾರತೀಯ ಜನತಾ ಪಾರ್ಟಿ ಈಗಾಗಲೇ ಸ್ಪಷ್ಟವಾಗಿ ನಮ್ಮ ದೇಶದ ಪ್ರಧಾನಮಂತ್ರಿ ಹೇಳಿದ್ದಾರೆ, ಯಾವುದೇ ಕಾರಣಕ್ಕೆ ಈ ದೇಶದ ಸಂವಿಧಾನಿಕವಾದ ಪುಸ್ತಕವನ್ನ ಯಾವುದೇ ರೀತಿಯ ಬದಲಾವಣೆ ಮಾಡುವ ಪ್ರಶ್ನೆ ಇಲ್ಲ ಅಂತ ಕಡಾಖಂಡಿತವಾಗಿ ದೇಶದ ಪ್ರಧಾನಮಂತ್ರಿ ಹೇಳಿದ್ದಾರೆ, ಭಾರತೀಯ ಜನತಾ ಪಾರ್ಟಿ ಹೇಳಿದೆ. ಇವತ್ತು ಡಿ ಕೆ ಶಿವಕುಮಾರ್ ಈ ಮಾತನ್ನ ಹೇಳುವುದರ ಮುಖಾಂತರ ಇಡೀ ದೇಶಕ್ಕೆ ಒಂದು ದೊಡ್ಡ ಸಂದೇಶವನ್ನ ಕೊಡುವಂತ ಕೆಲಸವನ್ನ, ಇಡೀ ಸಂವಿಧಾನದ ಬದಲಾವಣೆಯ ಒಂದು ಗುರುತನ್ನ ಹಾಕುವ ಆ ಒಂದು ಯೋಜನೆಗೆ ಕಾಂಗ್ರೆಸ್ ಯಾವ ರೀತಿ ಕೆಲಸ ಕಾರ್ಯವನ್ನ ಮಾಡ್ತದೆ ಎನ್ನುವುದನ್ನ, ಅವರ ದುಷ್ಟ ಷಡ್ಯಂತ್ರವನ್ನ ತೆರೆದಿಡುವಂತ ಕೆಲಸವನ್ನ ಡಿ ಕೆ ಶಿವಕುಮಾರ್ ಮಾಡಿದ್ದಾರೆ. ಕಾಂಗ್ರೆಸ್ ಅನ್ನ ಪೂರ್ಣ ಪ್ರಮಾಣದಲ್ಲಿ.